ಮಾನ್ವಿ ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ ಬಯಲು. ಹಣ ದುರ್ಬಳಕೆ ಮಾಡಿಕೊಂಡ ಪಿಡಿಒ ಶಿವಗೇನಿ. ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಸಾಲಿನ ನೆರೆ ಹಾವಳಿಯ ಅನುದಾನ ದುರ್ಬಳಕೆ. ಇಬ್ಬರು ಪಿಡಿಒ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿದ ಇಒ ಖಾಲಿದ್ ಅಹ್ಮದ್. ಚಿಕ್ಕ ಕೊಟ್ನೇಕಲ್ ಸಾದಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಕರ್ಮಕಾಂಡ. ಗುತ್ತೇದಾರ ಬಸನಗೌಡ್ ಬಿರಾದರ್ ಗಂಭೀರ ಆರೋಪ. ಮಾನ್ವಿ ಇಒ ಖಾಲಿದ್ ಅಹಮದ್ ಕಣ್ಣಿದ್ದು ಕುರುಡು. ಹೌದು ವೀಕ್ಷಕರೇ, ಒಂದು ಕಾಮಗಾರಿಗೆ ಮೀಸಲಿಟ್ಟ ಹಣವನ್ನ ಅನ್ಯ ವಿಷಯಕ್ಕೆ ಹಣ ಬಳಕೆ ಮಾಡಿಕೊಳ್ಳುವುದು ಅಪರಾಧ ಎಂದು ಸರ್ಕಾರದ ಸುತ್ತೋಲೆ ಇದೆ. ಆದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಎರಡ್ ಸಾವಿರದ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಸಾದಾಪುರ ಪಂಚಾಯಿತಿ ಪಿಡಿಒ ಆಗಿ ಸೇವೆ ಸಲ್ಲಿಸಿದ ಶಿವಗೇನಿ ಒಂಬತ್ತು ಲಕ್ಷ ಅರವತ್ತೆರಡು ಸಾವಿರ ಹಣ ದುರ್ಬಳಕೆ ಮಾಡಿಕೊಂಡಿರುವ ಆರೋಪ ಕೇಳಿಬಂದಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ನೆರೆ ಹಾವಳಿ ಬಂದ ಹಿನ್ನೆಲೆಯಲ್ಲಿ ಮಾನ್ವಿ ತಾಲೂಕಿನ ಚಿಕ್ಕ ಕೊಟ್ನೇಕಲ್ ಮತ್ತು ಸಾದಾಪುರ ಪಂಚಾಯಿತಿ ವ್ಯಾಪ್ತಿಯ ಅಂಗನವಾಡಿ, ಸರ್ಕಾರಿ ಶಾಲೆ ಹಾಗೂ ಆರೋಗ್ಯ ಕೇಂದ್ರಗಳನ್ನ ರಿಪೇರಿ ಮಾಡುವ ಸಲುವಾಗಿ ರಾಯಚೂರು ಪಂಚಾಯಿತಿ ರಾಜ್ ಇಂಜಿನಿಯರಿಂಗ್ ಇಲಾಖೆಯಿಂದ ಟೆಂಡರ್ ಕರೆಯಲಾಗಿತ್ತು. ಗುತ್ತೇದಾರ ಬಸನಗೌಡ ಅವರು ಕಾಮಗಾರಿ ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ. ಗುತ್ತೇದಾರ ಬಸನಗೌಡ ಅವರು ಕಳೆದ ಒಂದು ವರ್ಷದಿಂದ ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಹತ್ತಿರ ಅಲಿದಾಡಿದರೂ ಸಹ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಚಿಕ್ಕ ಕೊಟ್ನೇಕಲ್ ಹಾಗೂ ಸಾದಾಪುರ ಪಂಚಾಯಿತಿಯಲ್ಲಿ ಸೇವೆ ಸಲ್ಲಿಸಿದ ಇಬ್ಬರು ಪಿಡಿಒ ವಿರುದ್ಧ ಹಣ ದುರ್ಬಳಕೆ ಮಾಡಿಕೊಂಡ ಹಿನ್ನೆಲೆಯಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಎಂದು ರಾಯಚೂರು ಜಿಲ್ಲಾ ಪಂಚಾಯಿತಿ ಸಿಇಒ ಅವರು ಸೂಚಿಸಿದರು. ನಮಗೆ ಯಾವುದೇ ನ್ಯಾಯ ಸಿಕ್ಕಿಲ್ಲ ಎಂದು ಗುತ್ತೇದಾರ ಬಸನಗೌಡ ಆರೋಪಿಸಿದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.
ಆ, ನಾನು ಗುತ್ತೇದಾರನಾಗಿದ್ದು, ರಾಯಚೂರು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ವಿಭಾಗದಲ್ಲಿ ಮಾನ್ವಿ ತಾಲೂಕಿನ ಆ, ಸಾದಾಪುರ, ಕೊರವಿ, ಆ, ಚಿಕ್ಕೋಟ್ನೆಕಲ್ ಟೆಂಡರ್ಗಳನ್ನು ಕರೆಯಲಾಗಿತ್ತು. ಸರ್ಕಾರಿ ಶಾಲಾ ಕೊಠಡಿಗಳು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಆ, ಸುರಿದ ಭಾರೀ ಮಳೆ ಯೋಜನೆಯಡಿಯಲ್ಲಿ ಆ, ನಾವು ಕಾಮಗಾರಿಗಳನ್ನು ಮುಗಿಸಿ ಆ, ಮಾನ್ವಿ ತಾಲೂಕು ಉಪವಿಭಾಗದಿಂದ ವಿಭಾಗ ಕಚೇರಿಗೆ ರಾಯಚೂರು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಗೆ ಬಿಲ್ಗಳನ್ನು ಆ, ಕಳಿಸಲಾಗಿತ್ತು. ಅಲ್ಲಿ ಅನುದಾನ ಇಲ್ಲದೆ ಆ, ಜಿಲ್ಲಾ ಪಂಚಾಯತಿ ಕಡೆಯಿಂದ ಪಂಚಾಯತಿಗಳಿಗೆ ಅನುದಾನವನ್ನು ನಿಮ್ಮದು ಜಮಾ ಆಗಿರ್ತದೆ, ಆದ ಕಾರಣ ನೀವು ಪಂಚಾಯತಿಗೆ ಹೋಗಿ ಪಾವತಿ ಮಾಡ್ಕೋಬೇಕು ಅನುದಾನ ಅಂತ ಹೇಳಿದರು. ಆ, ಅಲ್ಲಿ ಇರ್ತಕ್ಕಂಥ ಆ, ಸಾದಾಪುರ ಪಿ ಡಿ ಒ ಅವರು, ಶಿವಗೇನಿ ಅವರು, ಮಾನ್ವಿ ತಾಲೂಕು, ಅಲ್ಲಿ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಇರೋ ಯೋಜನೆ ಇರೋದು ಆ, ಕಾಮಗಾರಿಯ ದುಡ್ಡು ಬೇರೆಯವರಿಗೆ, ಸಿಬ್ಬಂದಿಗಳಿಗೆ ಪಾವತಿ ಮಾಡಿದ್ದಾರೆ ಅಂತೇಳಿ ಈಗಿನ ಆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನನಗೊಂದು ಪತ್ರದ ಮೂಲಕ ಬರೆದುಕೊಟ್ಟಿರ್ತಾರೆ. ನಾವು ನಮಗೆ ಹಣ ಪಾವತಿ ಆಗಿಲ್ಲ ಅಂತಂದ್ಗೇಸಿ ರಾಯಚೂರು ಜಿಲ್ಲಾ ಪಂಚಾಯತಿ ಸಿ ಅವರ ಗಮನಕ್ಕೆ ತಂದು ಇಲ್ಲಿಗೆ ಒಂದು ವರ್ಷ ಆದರೂ ನಮಗೇನು ಆ, ನ್ಯಾಯ ಸಿಕ್ಕಿಲ್ಲ. ಆ, ಅಲ್ಲಿಂದ ಮಾನ್ವಿ ತಾಲೂಕ್ ಪಂಚಾಯತಿ ಇ ಒ ಅವರು ಖಾಲಿದಾಮ ಸರ್ ಹತ್ರನೂ ಸುಮಾರು ಇಲ್ಲಿಗೊಂದು ಆ, ವರ್ಷ ದಿನನಿತ್ಯ ಅಲೆದಾಡಿವಿ. ಆ, ಅವರು ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಪಿ ಡಿ ಒ ಅವ್ರ ಮ್ಯಾಗಾಯಿತು, ಯಾ ಯಾರಿಗೆ ಆಯಿತು, ಈಗ ನಮಗೂ ಕೂಡ ಏನು ನ್ಯಾಯ ದೊರಕಿಸ್ಕೊಟ್ಟಿಲ್ಲ ಅವರು. ನಾವು ಬರಬೇಕು, ಹೋಗ್ಬೇಕು ಅಷ್ಟೇ ಆಗಿದೆ. ಸಿ ಒ ಅವ್ರಂತ್ರೂ ವಿನಾಕಾರಣ ಕಾಲಹರಣ ಮಾಡ್ತಾರೆ. ಇದರಲ್ಲಿ ಸಿ ಒ ಅವರಾಯಿತು, ಖಾಲಿ ಕಾಲಿಧಾಮ ತಾಲೂಕು ಪಂಚಾಯತಿ ಅವರಾಯಿತು. ನಮ್ಮ ಪರಿಸ್ಥಿತಿ ಈಗಾದರೆ ಏನು ಮಾಡ್ಬೇಕು? ಎರಡು ವರ್ಷ ಆಯಿತು ಇವಾಗ ಕೆಲಸ ಮುಗಿಸಿ.
ಹಣವನ್ನು ದುರ್ಬಳಕೆ ಮಾಡಿಕೊಂಡು
ಹಣವನ್ನು ಕೂಡ ದುರ್ಬಳಕೆ ಮಾಡ್ಕೊಂಡ್ರೆ ಚಿಕ್ಕೊಟ್ನೆಕಲ್ ಪಂಚಾಯತಿಯಲ್ಲಿ, ಅಲ್ಲಿಂದ ಸಾದಾಪುರ ಪಂಚಾಯತಿಯಲ್ಲಿ ನಾವು ಕಾಮಗಾರಿಗಳನ್ನು ಮುಗಿಸಿ ಎರಡು ವರ್ಷ ಆಗಿ ಆ, ಎಲ್ಲ ಹ್ಯಾಂಡಿಂಗ್ ಓವರ್ ಲೆಟ್ರು ಅವೆಲ್ಲ ಮುಗಿಸಿ ಎಲ್ಲನೂ ಪರಿಶೀಲನೆ ಆಗಿ ಅದು ಯಾವುದೇ ಚಕಾರ ಎತ್ತಿಲ್ಲ ಅದ್ರ ಬಗ್ಗೆ.
ಖರೀದಿಸಲಾಯಿತು.
ನಾನು ಬಸನಗೌಡ ಗುತ್ತೇದಾರನಾಗಿದ್ದು, ಸಾಕಿನ್ ಹಿರೇಬೋದೂರು, ದೇವದುರ್ಗ ತಾಲೂಕು, ರಾಯಚೂರು ಜಿಲ್ಲಾ. ನಾನು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ರಾಯಚೂರು ವಿಭಾಗದಲ್ಲಿ ಟೆಂಡರ್ ಕರೆಯಲಾಗಿತ್ತು. ಮಾನ್ವಿ ತಾಲೂಕಿನ ಕಾಮಗಾರಿಗಳು ಹಿರೇಅಣಗಿ, ಭೋಗಾವತಿ, ಬ್ಯಾಗವಾಟ್, ಸಾದಾಪುರ್, ಕೊರವಿ, ಚಿಕ್ಕೊಟ್ನೆಕಲ್. ಟೆಂಡರ್ ಕರೆದಾಗ ನನಗೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಸುರಿದ ಭಾರೀ ಮಳೆ ಪ್ರವಾಹ ಅನುದಾನದಡಿಯಲ್ಲಿ ನನಗೆ ಕಾರ್ಯಾದೇಶ ಕಾರ್ಯಾದೇಶ ನೀಡಲಾಗಿತ್ತು. ಇಪ್ಪತ್ತು ಲಕ್ಷ ಐದು ಸಾವಿರದ ಒಂಬೈನೂರ ಹದಿನೈದು ರೂಪಾಯಿ ಕಾರ್ಯಾದೇಶ ನೀಡಿದರು. ನಾನು ಕೂಡ ಆ, ಕಾಮಗಾರಿಗಳನ್ನು ಮಾನ್ವಿ ತಾಲೂಕಿನಲ್ಲಿ ಪೂರ್ಣಗೊಳಿಸಿ ಆ, ಸಹಾಯಕ ಅಭಿಯಂತರ ಕಚೇರಿ ಉಪವಿಭಾಗದಿಂದ ಬಿಲ್ಲುಗಳನ್ನು ಆ, ರಾಯಚೂರು ವಿಭಾಗ ಕಚೇರಿಗೆ ಸಲ್ಲಿಸಿರುತ್ತಾರೆ. ನಾನು ವಿಭಾಗ ಕಚೇರಿಗೆ ಅಲೆದಾಡಿದಾಗ ಅನುದಾನ ಜಿಲ್ಲಾ ಪಂಚಾಯತ್ಲಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಅನುದಾನ ಲ್ಯಾಪ್ಸ್ ಆಗುತ್ತಂತೇಳಿ ಆ ಹಳ್ಳಿಗಳ ಸರ್ಕಾರಿ ಆ, ಶಾಲೆ, ಅಂಗನವಾಡಿ ದುರಸ್ತಿ ಎಲ್ಲೆಲ್ಲಿ ಯಾವ್ಯಾವ ಊರಲ್ಲಿ ಇರ್ತಾವೋ ಅಲ್ಲಿ ಅನುದಾನವನ್ನು ಪಂಚಾಯತಿಗಳಿಗೆ ಜಮಾ ಮಾಡುವಂಥ ಪಂಚ ವಿಭಾಗ ಕಚೇರಿಯಲ್ಲಿ ತಿಳಿಸಿದರು. ನಾನು ಕೂಡ ಪಂಚಾಯತಿಗಳಲ್ಲಿ ಆ, ಅಲೆದಾಡಿದೆ. ಸುಮಾರು ಎಲ್ಲ ಪಂಚಾಯತಿಗಳಲ್ಲಿ ಅಳೆದ ಅಲೆದಾಡಿ ಸಾದಾಪುರ ಪಂಚಾಯತಿ ಮತ್ತು ಚಿಕ್ಕೊಟ್ನೆಕಲ್ ಪಂಚಾಯತಿಯಲ್ಲಿ ನನಗೆ ಒಂಬತ್ತು ಲಕ್ಷ ಅರವತ್ತ್ಮೂರು ಸಾವಿರ ರೂಪಾಯಿ ಬಿಲ್ ಬಾಕಿ ಇದ್ದು, ಇವರು ಶಿವಗೇನಿ ಅಂತೇಳಿ ಸಾದಾಪುರದಲ್ಲಿ ಪಿ ಡಿ ಒ ಅವರಿದ್ದು, ಆ ಹಣವನ್ನು, ಮೀಸಲಿರುವ ಹಣವನ್ನು ಸಿಬ್ಬಂದಿಗಳಿಗೆ ಪಾವತಿ ಮಾಡಿ ದುರ್ಬಳಕೆ ಮಾಡಿ, ಆ ನಂತರ ಮತ್ತು ಚಿಕ್ಕೊಟ್ನೆಕಲ್ದಲ್ಲಿ ಕೂಡ ಅದೇ ಥರದೇ ದುರ್ಬಳಕೆ ಆಗಿರ್ತದೆ. ನಾನು ಎಷ್ಟು ಸಲ ಪಂಚಾಯತಿಗಳಿಗೆ ಅಡ್ಡಾಡಿದರೂ ಕೂಡ ಅವರು ನಮಗೆ ಪಾವತಿಯನ್ನು ಮಾಡಿಲ್ಲ. ನಾವು ಜಿಲ್ಲಾ ಪಂಚಾಯತಿ ಸಿ ಅವರ ಗಮನಕ್ಕೂ ತಂದ್ವಿ ಅದನ್ನು. ನಮಗೆ ಹಿಂಗೆ ನಾವು ಕಾಮಗಾರಿಗಳನ್ನು ನಿರ್ವಹಿಸಿ ಸುಮಾರು ಒಂದು ವರ್ಷ ಆಯ್ತು ಸರ್, ನಮಗೆ ಪಾವತಿ ಮಾಡಲು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳಿಸ್ರಂತ ಹೇಳಿದ್ದೀರಿ. ನಾವು ಕೂಡ ಒಂದು ಅರ್ಜಿ ಕೊಟ್ಟು ಒಂದು ವರ್ಷ ಆಯಿತು, ಇವತ್ತಿಗೂ ಯಾವುದೇ ಕೂಡ ಗಮನ ತಗೊಂಡಿಲ್ಲ. ಮತ್ತು ತಾಲೂಕ್ ಪಂಚಾಯತಿ ಇ ಒ ಅವರು ಖಾಲಿದ್ ಅಹಮದ್ ಸರ್ ಹತ್ರನೂ ಕೂಡ ಸುಮಾರು ಒಂದು ವರ್ಷ ಆಯ್ತು ಸರ್ ಇಲ್ಲಿಗೆ ತಿರುಗಾಡಕ್ಕೆ, ಮಾನ್ವಿ ತಾಲೂಕು ಅವರು ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಯಾವ ಎರಡು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಕೂಡ ಕ್ರಮ ಕೈಗೊಂಡಿಲ್ಲ. ನಮಗೂ ಕೂಡ ಯಾವುದೇ ನ್ಯಾಯ ಕೂಡ ಸಿಕ್ಕಿಲ್ಲ. ಸಿ ಒ ಅವರು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ರಾಯಚೂರು, ತಾಲೂಕ್ ಪಂಚಾಯತಿ ಇ ಅವರಲ್ಲಿಗೆ ಇಲ್ಲಿಗೆ ಸುಮಾರು ಅಲೆದಾಡಿದರೂ ಕೂಡ, ಒಂದು ವರ್ಷಗಳ ಕಾಲ ಅಲೆದಾಡಿದರೂ ಕೂಡ ನಮಗೆ ಯಾವುದೇ ನ್ಯಾಯ ದೊರಕಿಸಿಕೊಡುವಂಥದ್ದು ಇಲ್ಲ.
ಒಂದು ವರ್ಷಗಳ ಕಾಲ ಹಣ ದುರ್ಬಳಕೆ ಮಾಡ್ಕೊಂಡಾರ ಆ ಪಿ ಡಿ ಒ.
ಆ ಹಣವನ್ನು ದುರ್ಬಳಕೆ ಮಾಡಿ ನಮ್ಮನ್ನು ಇಲ್ಲಿಗೆ ಏನಂತ ಇವತ್ತಿಗೂ ನ್ಯಾಯ ಸಿಕ್ಕಿಲ್ಲ.